ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ ಒಂದು 4:45 ಆಗಿದೆ. ಈ ಆಷಾಢ ಅದೇನಕ್ಕಪ್ಪ ಬಂತು ಅನ್ಸ್ಬಿಟ್ಟೈತೆ ಕಣ್ರಿ. ಏನಕ್ಕಪ್ಪ ವೆಂಕಟೇಶ್ ಇವತ್ತು ಈ ಥರ ಹೇಳ್ತಾ ಇದ್ದಾನೆ ಆಷಾಢ ಬಂತು ಅಂತ? ಏನೋ ಮದುವೆ ಆಗಿದ್ದ ಹೆಂಡ್ರು ಮದುವೆ ಆದಮೇಲೆ ಹೊಸ ಫಸ್ಟ್ನೇ ವರ್ಷ ಬರೋ ಒಂದು ಆಷಾಢಕ್ಕೆ ಹೆಂಡ್ತಿರೆಲ್ಲ ಮನೆಗೆ ಹೋಗ್ತಾರೆ, ಅದಕ್ಕೆ ನಾನು ಇರ್ಬೋದು ಅಂತ ತಿಳ್ಕೊಂಡ್ರ? ಹೌದು ಕಣ್ರಿ. ಏನಂತ ಹೇಳಿದ್ರೆ ಅದು ಎಲ್ಲಾರು ಗಂಡು ಮಕ್ಳಿಗೆ ಇದ್ದಿದ್ದೇ ಒಂದು ಪ್ರಾಬ್ಲಮ್. ಯಾಕಂತ ಹೇಳಿದ್ರೆ ಮದುವೆ ಆಗಿ ಹೊಸದಲ್ಲಿ ಕೆಲವೊಬ್ರಿಗೆ ಪಾಪ ಮದುವೆ ಆಗಿ ವಾರಕ್ಕೆ 15 ದಿನಕ್ಕೆಲ್ಲ ಆಷಾಢ ಬಂದ್ಬಿಡ್ತೈತೆ, ಆಷಾಢ ಎಂಟ್ರಿ ಕೊಟ್ಬಿಡ್ತೈತೆ. ಆವಾಗ ನಮ್ಮ ಗಂಡು ಮಕ್ಳ ಕೋಪ ಬರ್ತೈತೆ. ಅದು ಯಾವ ರೇಂಜ್ಗೆ ಅಂತ ಹೇಳಿದ್ರೆ ಈ ಆಷಾಢ ನನ್ನ ಮಗನ ಕಂಡಿಡ್ದು ನನ್ನ ಕೈ ಸಿಗ್ಬೇಕು, ಅಟ್ಟಾಡ್ಸ್ಕೊಂಡು ಹೊಡಿತೀನಿ ಅನ್ನೋ ಒಂದು ರೇಂಜಲ್ಲಿ ನಮ್ಮ ಹುಡುಗರು ಇದ್ದೇ ಇರ್ತಾರೆ ಅಲ್ವಾ? ಗ್ಯಾರಂಟಿ ಆ ಕೆಲಸ ಆ ಥರ ಮನಸ್ಸು ಪ್ರತಿಯೊಬ್ಬರಿಗೂ ಕೂಡ ಅನ್ಸಿರ್ತೈತೆ. ನಿಮಗೆ ನಾನು ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಆ ಥರ ಅನ್ಸಿದೆ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಓಕೆ, ಇವತ್ತು ಆ ವಿಷಯ ಮಾತಾಡೋಕೆ ಬಂದಿಲ್ಲ. ಏನಂತ ಹೇಳಿದ್ರೆ ಮದುವೆ ಆಗಿ ಹೊಸ ವರ್ಷದಲ್ಲಿ ಹೆಂಡ್ತಿರೆಲ್ಲ ತವ್ರ ಮನೆಗೆ ಹೋಗೋದು ಗಂಡನ ಬಿಟ್ಬಿಟ್ಟು, ಅದು ಕಾಮನ್. ಅದು ಪ್ರತಿಯೊಬ್ಬರು ಗಂಡು ಮಕ್ಳಿಗೂ ಸಿಕ್ಕಾಪಟ್ಟೆ ಒಂದು ನೋವು ಅನುಭವಿಸ್ತಾ ಇರ್ತಾರೆ ಕಣ್ರಿ. ಆ ಒಂದು ಪ್ರಾಬ್ಲಮ್ ನಾನು ಹೇಳೋಕ್ಕೆ ಇವತ್ತು ವಿಡಿಯೋನ ಶುರು ಮಾಡಿಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ ಕರೆಂಟು ಕಣ್ರಿ. ಈ ಒಂದು ಕರೆಂಟುಗಳಿಗೆ ಈ ಆಷಾಢ ಬಂದಿದ್ದೆ ನಾ ಇವಾಗ ಕರೆಂಟ್ ಇಲ್ಲ ಫ್ರೆಂಡ್ಸ್. ತೋಟಗಳಲ್ಲಿ ನೋಡಿ, ಸ್ವಲ್ಪ ಅದು ಬರ್ತೈತೆ, 10 ನಿಮಿಷ ಇರ್ತೈತೆ, ಮತ್ತೆ ಹೋಗುತ್ತೆ, ಏನನ್ನೋದು ಗೊತ್ತಿಲ್ಲ. ಒಂದು ರೋಗ ಆಗ್ಬಿಟ್ಟೈತೆ ಈ ಒಂದು ಆಷಾಢದ ಗಾಳಿ ಶುರುವಾದಾಗಿಂದ, ಔಟ್ ಗಾಳಿ ಶುರುವಾದಾಗಿಂದ ಇದೊಂದು ಕಾಯಿಲೆ ಆಗ್ಬಿಟ್ಟೈತೆ ನಮಗೆ, ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಯಾಕಪ್ಪ ಈ ರೀತಿಯಾಗಿ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಈ ಲೈನುಗಳಿರುತ್ತೆ ನೋಡಿ, ಈ ಲೈನುಗಳು ಈ ಒಂದು ಗಾಳಿಗೆ ಒಂದು ಜಾಗದಾಗ ನಿಲ್ಲಲ್ಲ, ಒಂದಕ್ಕೊಂದು ಟಚ್ ಆಗುತ್ತೆ. ಅವಾಗ ಆ ಕಡೆ ಪೀಸ್ ಹೋಗುತ್ತೆ, ಈ ಕಡೆ ಅಲ್ಲೇನೋ ಒಂದು ಟ್ರಬಲ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಕರೆಂಟು ಕಣ್ಣು ಮುಚ್ಚಲೆ ಆಟ ಆಗ್ಬಿಟ್ಟೈತೆ. ಈ ಗಾಳಿ ನಿಲ್ಲೋವರೆಗೂ ಯಾರೇನೂ ಮಾಡೋಕ್ಕಾಗಲ್ಲ. ನಂದೇನಪ್ಪ ಗೋಳು ಅಂದ್ಕೊಂಡ್ರ? ಬನ್ನಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರ್ತೇನೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಬನ್ನಿ ತೋಟದೊಳಗಡೆ ಹೋಗಿ ನನ್ನ ಒಂದು ಗೋಳು, ನನ್ನ ಒಂದು ಕತೆ ಹೇಳ್ಕೊತೀನಿ. ಒಂದೇ ಕಣ್ಣಲ್ಲಿ ಹಳ್ರಿ. ಏನಪ್ಪ ಅಂದರೆ ಬೆಳಗಿಂದ ಕಾತು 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 ಕಾಣ್ಗಿಂಡಿ ಮತ್ತು DAPನ ಅದು ಯಾವುದೋ ಎತ್ಕೊಂಬಂದಿದ್ರು ನಮ್ಮಪ್ಪ ಬೇಸಾಯ, ಅವೆರಡನ್ನೂ ಮಿಕ್ಸ್ ಮಾಡಿ ಹಾಕಿದೆ. ಹಾಕಿದ್ಮೇಲೆ ನೀರು ಬಿಟ್ಟೆ, ಪರವಾಗಿಲ್ಲ, ಸ್ವಲ್ಪ ಕರಗಿದೆ. ಕಾಣ್ಗಿಂಡಿ ಒಂದೇ ಸಮ ಕರಗೋದಿಲ್ಲ. ಓಕೆ, ಒಳ್ಳೆಯ ವಿಷಯನೇ. ಆಗ ನೀರೆಲ್ಲ ಬಿಟ್ಟಿದ್ದಾಯಿತು, ಗೊಬ್ಬರ ಹಾಕಿದ್ದಾಯಿತು, ಮತ್ತು ನೀರು ಕೂಡ ಬಿಟ್ಟಿದ್ದಾಯಿತು. ಇನ್ನೇನಪ್ಪ ನಿನ್ನ ಕೆಲಸ ಆಯ್ತಲ್ಲ, ಇನ್ಯಾಕೋ ಗೋಳಾಡ್ತಾ ಇದೀಯಾ ಅಂತ ನೀವು ಕೇಳ್ಬೋದು. ಏನಂದರೆ ಗೋಳಾಡ್ತಾ ಇದ್ದೀನಿ ಕಣ್ರಿ. ಯಾಕಂತ ಹೇಳಿದ್ರೆ ಈ ಒಂದು ಟಾಕಕ್ಕೆ ಬಿಟ್ಟೆ, ಈ ಒಂದು ಟಾಕಕ್ಕೆ ಬಿಟ್ಟು ಗೊಬ್ಬರ ಹಾಕಿ ನೀರು ಬಿಟ್ಟೆ ಈ ಒಂದು ಟಾಕಕ್ಕೆ. ಆದರೆ ಇನ್ನೊಂದು ಟಾಕಕ್ಕೆ ಗೊಬ್ಬರ ಹಾಕಿ ಸ್ವಲ್ಪ ಹೊತ್ತು ನೀರು ಹೊಡ್ತು, ಮತ್ತೆ ಕರೆಂಟ್ ಹೋಗ್ಬಿಡ್ತು ಕಣ್ರಿ. ಕರೆಂಟ್ ಹೋಗ್ಬಿಡ್ತು. ಇನ್ನು ರಾತ್ರಿ ಎಷ್ಟೊತ್ತು ಕೊಡ್ತಾನೋ ಗೊತ್ತಿಲ್ಲ, ಅಲ್ಲಿವರೆಗೂ ಕಾಯ್ಕೊಂಡು ಕುತ್ಕೋಬೇಕು ಕಣ್ರಿ. ಏನು ಮಾಡೋದು, ನಮ್ಮ ಪಾಡು ನಾಯಿ ಪಾಡು ಅಂತಲೇ ಹೇಳ್ಬೋದು. ನನ್ನ ಹಣೆ ಬರನೇ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು ಒಂದು ಲೆಕ್ಕ.
ನೋಡಿ ಇದಕ್ಕೆ ಹಾಕಿದ್ದು, ಇದಕ್ಕೆ ಹಾಕಿದೆ ನೋಡಿ. ಇದು ಈ ಕಡೆ ಇರೋದು ಈ ಟಾಕು, ಇದು ಈ ಟಾಕು, ಇದು ಬಂದು ಈ ಟಾಕು. ಇದನ್ನು ಸೆಂಟ್ರ್ ಟಾಕ್ ಅಂತ ನಾವು ಕರಿತೀವಿ. ಅದು ಮೇಲ್ಗಡೆ ಕೆಂಪು ಕಾಣಿಸ್ತಾ ಇದೆಯಲ್ಲ ಮಣ್ಣು, ಅದು ಬಂದು ಮೇಲಿನ ಟಾಕ್ ಅಂತೀವಿ. ಇದು ಬಂದು ಸೆಂಟ್ರ್ ಟಾಕ್ ಅಂತೀವಿ. ಇದು ಬಂದು ಕಾರಮಣಿ ಟಾಕ್ ಅಂತೀವಿ. ಯಾಕಪ್ಪ ಕಾರಮಣಿ ಟಾಕ್ ಅಂತ ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಂಡಿದ್ದೀರಾ? ಏನಂದರೆ ಯಾವುದೋ ಒಂದು ಕಾಲದಲ್ಲಿ, ಒಂದು ತಾತನ ಕಾಲದಲ್ಲಿ ಕಾರಮಣಿ ಬೆಳೆದಿದ್ರಿ. ಆ ಒಂದು ಕಾರಮಣಿ ಬೆಳೆದಾಗ ಆಲ್ಮೋಸ್ಟು ನಾವು ಹೇಳ್ತಾ ಇದ್ದೋ ಕಾರಮಣಿ ಕೀಳಬೇಕು, ಕಾರಮಣಿಗೆ ಗೊಬ್ಬರ ಹಾಕಬೇಕು, ಈ ರೀತಿಯಾಗಿ ಹೇಳ್ತಾ ಇದ್ರಿ. ಕಾರಮಣಿ ಟಾಕು ಕಾರಮಣಿ ಟಾಕು ಅಂತ ಹೇಳ್ತಾ ಇದ್ರಿ. ಅದು ಹಂಗೆ ಬೆಳೆದು ಸುಮಾರು ಒಂದು 10-12 ವರ್ಷ ಆಯಿತು ಏನೋ ಗೊತ್ತಿಲ್ಲ, ಒಂದು 10-12 ವರ್ಷ ಆಗಿದೆ ಬಹುಶಃ. ಆವತ್ತಿಂದ ಇವತ್ತವರೆಗೂ ಕೂಡ ಅದೇ ಒಂಥರ ನಾಮಕರಣ ಆಗೋಯ್ತು ಕಣ್ರಿ. ಏನಂದರೆ ಕಾರಮಣಿ ಟಾಕು ಕಾರಮಣಿ ಟಾಕು ಅಂತ ಇಟ್ಕೊಂಡ್ಬಿಟ್ಟಿದ್ದೀವಿ. ಓಕೆ, ಈ ರೀತಿಯಾಗಿ ಒಂದ್ಸರಿ ಪೆಡ್ನಮ್ ಬಿದ್ದರೆ ಮುಗ್ದೋಯ್ತು ಕಣ್ರಿ, ಲೈಫ್ ಲಾಂಗ್ ಹೋಗೋದಿಲ್ಲ ಕಣ್ರಿ. ಓಕೆ, ಇದಕ್ಕೇನೋ ಬೇಸಾಯ ಹಾಕಿದೆ, ಇನ್ನೂ ಕರಗಬೇಕಾಗಿತ್ತು, ಇನ್ನೊಂದು ಸ್ವಲ್ಪ ತಿದ್ದಿದ್ರೆ ಚೆನ್ನಾಗಿತ್ತು, ಒಂದು ಅರ್ಧ ಗಂಟೆ. ಆದರೆ ನನ್ನ ಹಣೆ ಬರ ಏನು ಮಾಡೋದು, ನನ್ನ ಹಣೆ ಬರ ಸರಿಯಿಲ್ಲ ಕಣ್ರಿ, ಏನು ಮಾಡೋಕ್ಕಾಗಲ್ಲ. ಇನ್ನು ನೈಟ್ ಎಷ್ಟೊತ್ತು ಕರೆಂಟ್ ಕೊಡ್ತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಕಾದಿದ್ದು ತೋಟಕ್ಕೆ ನೀರು ಹಾಯಿಸ್ಬೇಕು ನಮ್ಮ ಹಾಗಲ ಗಿಡಕ್ಕೆ. ಇವಾಗ ಹಾಗಲ ಗಿಡ ಉಣಿ ಎಷ್ಟು ದಿನ ಆಯಿತೋ ಗೊತ್ತಿಲ್ಲ ಬಹುಶಃ. ಇವಾಗೆಲ್ಲ ಸುಳಿಕಿದೆ. ಬೆಳಗ್ಗೆ ತಾನೇ ಬುಡಕ್ಕೆ ಮಣ್ಣು ತಳ್ಳಿದ್ರಿ, ಬುಡಕ್ಕೆ ಮಣ್ಣು ತಳ್ಳಿಬಿಟ್ಟು, ಯಾಕಂದರೆ ಗಾಳಿ ಔಟ್ ಗಾಳಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಅದಕ್ಕೋಸ್ಕರ ಬುಡಕ್ಕೆ ಮಣ್ಣು ತಳ್ಳಿ ಈಗ ಕಾಣ್ಗಿಂಡಿ ಹಾಕಿದ್ದೀವಿ, ನೀರು ಬಿಟ್ಟಿದ್ದೀವಿ. ಇನ್ನು ಗೊಬ್ಬರ ಅದು ಪಡಕ್ಕೆ ಅದು ಎಳ್ಕೊಂಡು ಇನ್ನೂ ತುಂಬ ಚೆನ್ನಾಗಿ ಸುಳಿಗಳು ರನ್ನಿಂಗ್ ಆಗುತ್ತೆ. ಆದರೆ ಏನು ಮಾಡೋದು, ಕರೆಂಟ್ ಇಲ್ವೇ. ಓಕೆ, ನೋ ಪ್ರಾಬ್ಲಮ್. ರಾತ್ರಿ ಎಲ್ಲ ನಿದ್ದೆ ಕೆಟ್ಟಾದರೂ ತೋಟಕ್ಕೆ ನೀರು ಹಾಯಿಸ್ಲೇಬೇಕು. ಇದಾದ 3 ತಿಂಗಳು ಕುಟ್ಟಿದ್ದಂಗೈತೆ, ಇಷ್ಟು ಬೇಗ ಬರ್ತೈತೆ. ಇದು ಆಲ್ರೆಡಿ ಅಮ್ಕಟ್ಟಕ್ಕೆ ಬಂದ್ಬಿಟ್ಟೈತಲ್ಲ ಗುರುವೇ. ಹಾಂ, ಇದು ಆಲ್ರೆಡಿ ಅಮ್ಕಟ್ಟಕ್ಕೆ ಬಂದ್ಬಿಟ್ಟೈತೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದ್ಬಿಟ್ಟೈತೆ ಇದ್ಯಾವುದು. ಹಾಂ, ಇದೆಲ್ಲ 7 ತಿಂಗಳು ಕುಟ್ದಂಗಿರಬೇಕು. ಅರ್ಜೆಂಟ್ ಬೆಳೀತೈತೆ. ವೆಂಕಟೇಶ್ಗೆ ಅರ್ಜೆಂಟ್ ಪಾಪ ಕಾಸು ಮಾಡಿಕೊಡ್ಬೇಕು ಅಂತ ಬರ್ತೈತೆ. ಬೇಗ ಬಾ ಅಮ್ಮ ಲಕ್ಷ್ಮಿ, ಹಾಗಲಕಾಯಿ ಒಳ್ಳೆ ರೇಟ್ ಐತೆ, ಬೇಗ ಬಂದ್ಬಿಡು ಆಯಿತಾ. ಬೇಗ ಬಾ, ಮಾರ್ಕೆಟ್ ತೋರಿಸ್ತೀನಿ, ಕಳಾಸಿಪಾಳ್ಯ ಮಾರ್ಕೆಟು, ಮೆಡ್ರಾಸ್ ಮಾರ್ಕೆಟು ಎಲ್ಲ ತೋರಿಸ್ತೀನಿ. ಹಾಂ, ಬರ್ತೀಯಾ? ಬೇಗ ಬಂದ್ಬಿಡು, ಲಾಲಿಪಾಪ್ ಕೊಡಿಸ್ತೀನಿ ನಿನಗೆ ಆಯಿತಾ? ಅಷ್ಟು ಮಾತ್ರ ಮಾಡಮ್ಮ. ಓಕೆ, ಬೆಳೆಗೂ ಕೂಡ ಬುದ್ಧಿ ಹೇಳಿದ್ದಾಯಿತು. ಏನಂದರೆ ಈ ಪೆಡ್ ನೇಮ್ ಅಂತೀವಿ ಫ್ರೆಂಡ್ಸ್, ಏನಂದರೆ ಇದು ನೋಡಿದ್ರಲ್ವಾ, ಸುಮಾರು ಒಂದು 10-12 ವರ್ಷದಿಂದ ಬಂದು ಬೆಳೆದಿದ್ದು ನನ್ನ ಕಾರಮಣಿ. ಅವತ್ತಿಂದ ಇವತ್ತವರೆಗೂ ಕೂಡ ಇದೇ ಕಾರಮಣಿ ಅನ್ನೋದು ಹೆಸರು ಬಿದ್ದುಬಿಡ್ತು. ಇದೇ ಥರ ಒಂದು ಪಕ್ಕದೂರಲ್ಲಿ ಒಬ್ರಿದ್ರು, ಅವರ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ನೇಮ್ ಇಕ್ಕಿದ್ರು. ಆ ಒಂದು ನೇಮ್ ಏನನ್ನ ಹೇಳ್ಬಿಟ್ರೆ ಅವ್ರಿಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡ್ತೈತೆ. ಆಮೇಲೆ ನಮ್ಮ ಮನೆ ಹತ್ರಕ್ಕೆ ಬರ್ತಾರೇನೋ ಗೊತ್ತಿಲ್ಲ, ಗಲಾಟೆ ಮಾಡೋದಕ್ಕೆ ಬೇಡ. ಅವ್ರ ಪೆಡ್ ನೇಮು ಏನಂದರೆ ಒಂದು ಪೆಡ್ ನೇಮ್ ಇಕ್ಕಿದ್ರು. ಆ ಪೆಡ್ ನೇಮ್ ಒಂದು ಸ್ವಲ್ಪ ಬ್ಯಾಡ್ ಬ್ಯಾಡ್ ಆಗಿತ್ತು ಅಂತ, ನೈಸ್ ನೇಮ್ ಏನು ಇರಲಿಲ್ಲ ಅಂತ ಒಂಥರ ಬ್ಯಾಡ್ ಬ್ಯಾಡ್ ನೇಮ್ ಇತ್ತು. ಆ ಒಂದು ಬ್ಯಾಡ್ ನೇಮ್ ಇತ್ತಲ್ವ, ಆ ಬ್ಯಾಡ್ ನೇಮ್ನ ಅಳಿಸ್ಬೇಕಲ್ವ, ಹೆಂಗಾದ್ರೂ ಮಾಡಿ ನಾನು ಈ ಬ್ಯಾಡ್ ನೇಮ್ನ ತೆಗಿಬೇಕಲ್ಲ ಅಂತ ತಿಳ್ಕೊಂಡಾಗ ಅವನು ಯಾರೋ ಹೋಗಿ ನನ್ನಂಥ ಬುದ್ಧಿವಂತನ ಕೇಳಿದ್ನಂತೆ, ಈ ಥರ ನನ್ನ ಅಡ್ಡ ಹೆಸ್ರು ಹೋಗ್ಬೇಕು, ಏನು ಮಾಡಬೇಕು ಅಂತ ಕೇಳಿದ್ನಂತೆ. ಅದಕ್ಕೆ ಅವನಿಕೊಂಡು ನನ್ನಂಥ ಬುದ್ಧಿವಂತನು ಸರಿ ಒಂದು ಕೆಲಸ ಮಾಡು, ಒಂದು 2 ಮರಿನ ಹೊಡೆದ್ಬಿಟ್ಟು ಊರಿಗೆಲ್ಲ ಬಾಡೂಟ ಹಾಕು. ಆವಾಗ ಬಾಡೂಟ ಹಾಕಿದಾಗ ಅವರೆಲ್ಲ ಕುತ್ಕೊಂಡು ತಿಂತಾ ಇರ್ತಾರಲ್ಲ ದನ ತಿಂದಂಗೆ, ಆ ಒಂದು ಟೈಮಲ್ಲಿ ನೋಡ್ರಪ್ಪ ಇನ್ಮೇಲೆ ಈ ಥರ ಹೆಸ್ರು ಕರಿಬೇಡ್ರಿ, ಅದಕ್ಕೋಸ್ಕರನೇ ಈ ಬಾಡೂಟ ಅರೇಂಜ್ ಮಾಡಿದ್ದೀನಿ ಅಂತ ಹೇಳಿದ್ರಂತೆ. ಸರಿ ಆಯಿತು ಅಂದ್ಬಿಟ್ಟು ಅವನು ಕೂಡ ಏನು ಮಾಡ್ದ, ಅವನು ಕೂಡ 2 ಮರಿ ಇರೋ ಜಾಗದಲ್ಲಿ 4 ಮರಿ ಹೊಡೆದಂತೆ. ಊರವ್ರನ್ನೆಲ್ಲ ಕರ್ಸದ್ನಂತೆ. ಬಿರಿಯಾನಿ, ಮಟನ್ ಸಾರು, ಕಬಾಬು, ಹಾಳು ಮೂಳು ಎಲ್ಲ ವೆರೈಟಿ ಮಾಡಿ ಜನಗಳಿಗೆ ಹಾಕದ್ನಂತೆ. ಇಡೀ ಊರಾಗಿರೋ ಜನಗಳನ್ನೆಲ್ಲ ಕರ್ಕೊಂಡು ಬಂದು ಊಟ ಹಾಕದ್ನಂತೆ. ಊಟ ಹಾಕಿದ್ಮೇಲೆ ಹೇಳದ್ನಂತೆ, ದಯವಿಟ್ಟು ಇನ್ಮೇಲೆ ಯಾರು ಈ ಥರ ಹೆಸ್ರು ಕರಿಬೇಡ್ರಪ್ಪ, ಅದಕ್ಕೋಸ್ಕರ ನೀವು ಬಾಡೂಟ ಹಾಕಿದ್ದೀನಿ, ಇನ್ನು ಮುಂದೆ ದಯವಿಟ್ಟು ಈ ಥರ ಒಂದು ಹೆಸ್ರನ್ನ ಕರಿಬೇಡ್ರಿ ಅಂತ ಹೇಳದ್ನಂತೆ. ಹ್ಞೂ ಸರಿ ಆಯಿತು ಅಂತ ಜನಗಳು ಕೂಡ ತಲೆ ಅಲ್ಲಾಡ್ಸವ್ರೆ. ಸರಿ ಅಂದ್ಬಿಟ್ಟು ಜನಗಳು ಕೂಡ ತಲೆ ಅಲ್ಲಾಡಿಸಿದಾಗ ಊಟಕ್ಕೆಲ್ಲ ಕೂತಿದ್ದಾರಂತೆ, ಊಟ ಮಾಡ್ತಾ ಇದ್ದಾರಂತೆ. ಒಂದು ಬಂತಿ ಆಗಿದೆ, 2 ಬಂತಿ ಆಗಿದೆ, ಮೂರನೇ ಬಂತಿಗೆ ಇನ್ನು ಊಟ ಜನ ಬಂದು ಊಟ ತಿಂತಾ ಇದ್ದಾರೆ. ಆವಾಗ ಆಚೆ ಕಡೆ ಒಬ್ಬ ಕೂತ್ಕೊಂಡಿದ್ನಂತೆ ಒಂದು ಬೇಲಿ ಹಿಂದೆ. ಬೇಲಿ ಹಿಂದೆ ಏನಕ್ಕಪ್ಪ ಕೂತ್ಕೊಂಡಿದ್ನಂದ್ರೆ ಇದಕ್ಕೆ ಚೊಂಬಿಡ್ಕೊಂಡು ಇದು ಕೂತ್ಕೊಂಡಿದ್ದಾನೆ. ಈ ಥರ ಚೊಂಬಿಡ್ಕೊಂಡು ಕೂತಿದ್ದಾಗ ಅವ್ರ ಮನೆ ಪಕ್ಕದಲ್ಲೇ ಅಂತೆ ಆ ಒಂದು ಬೇಲಿ ಇರೋದು. ಚೊಂಬಿಡ್ಕೊಂಡು ಈ ಥರ ಇದಕ್ಕೆ ಕೂತ್ಕೊಂಡಿದ್ದಾಗ ಆಲ್ಮೋಸ್ಟ್ ಅವನಿಗೆ ಒಂದು ಫೋನ್ ಬಂತಂತೆ. ಫೋನ್ ಬಂದಾಗ ಏ ಎಲ್ಲೋ ಇದೆಯಾ ಅಂತ, ಇವಾಗ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಯಾರೇ ಫೋನ್ ಮಾಡಿದ್ರೆ ಎಲ್ಲೋ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಅವನು ಫೋನ್ ಮಾಡಿರೋನು ಎಲ್ಲೋ ಇದೆಯಾ ಅಂತ ಕೇಳಿದ್ದಾನೆ. ಅದಕ್ಕೆ ಇವನಿಕೊಂಡು ಆ ಒಂದು ಪೆಡ್ ನೇಮ್ ಹೇಳದ್ನಂತೆ. ಆ ಪೆಡ್ ನೇಮ್ ಹೇಳಿ ಇಂಥವ್ರ ಮನೇಲಿ ಇದ್ದೀನಿ ಅಂದಂತೆ, ಇಂಥವ್ರ ಮನೇಲಿ ಇದ್ದೀನಿ ಅಂತ ಹೇಳ್ದಂತೆ. ಅವಾಗ ಅವನು ಪಾಪ ಊಟ ಹಾಕ್ಸದ್ನಲ್ಲ ಅವನು ಅನ್ಕೊಂಡಂತೆ, ನಾನು ಬಾಡೂಟ ಅಲ್ಲ ಏನೇ ಹಾಕಿದ್ರು ಕೂಡ ಇವ್ರು ಪೆಡ್ ನೇಮ್ ಬಿಡಲ್ಲ, ನನ್ನ ಮಕ್ಳ ಯಾವನೇ ಅವನು ಕುತ್ಕೊಂಡಿದ್ರೆ ಊಟಕ್ಕೆಲ್ಲ ಎದ್ದೋಗ್ರ ನನ್ನ ಮಕ್ಳ ಅನ್ನಂತೆ. ಯಾಕಂದ್ರೆ ಪಾಪ 4 ಮರಿ ಅಂದ್ರೆ ಏನು ತಮಾಷೆನಾ, ಅವನೇ ಎಷ್ಟು ಖರ್ಚು ಮಾಡಿದಾನೆ ಪಾಪ ಅಲ್ವಾ. ಆ ಥರ ಖರ್ಚು ಮಾಡಿ ಊಟ ಹಾಕಿದ್ರೆ ಮತ್ತೆ ಪದೇ ಪದೇ ಅದೇ ಒಂದು ಪೆಡ್ ನೇಮ್ ಕರೆದ್ರಂತೆ. ಏನಂದ್ರೆ ನಮ್ಮ ಸಿಟಿಲ್ ಕಡೆ ಜಾಸ್ತಿ ನಡೆಯೋದಿಲ್ಲ, ನಮ್ಮ ಹಳ್ಳಿಗಳ ಕಡೆ ಜಾಸ್ತಿ ನಡೀತವೆ ಈ ಥರ ಒಂದು ಪೆಡ್ ನೇಮ್ಗಳು ಅಲ್ವಾ, ಆ ಥರ ಒಂದು ಕತೆಗಳು. ಓಕೆ, ಇನ್ನೇನು ಸಂಜೆ 5 ಗಂಟೆ ಆಗ್ತಾ ಬಂದಿದೆ. ಅಲ್ಲ ಕೂಡ ಕೂಗಿದೆ, ಅಲ್ಲ ಕೂಡ ಕೂಗ್ತಾ ಇದೆ 5 ಗಂಟೆ ಆಯಿತು ಅಂತ. ಓಕೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ, ಕರೆಂಟ್ ಬರೋದು ಮಟ್ಟ ಇಲ್ಲ. ಇನ್ನು ನೈಟ್ ಬಂದು ಮತ್ತೆ ತೋಟಕ್ಕೆ ರಾತ್ರಿ ಹೊತ್ತು ಜಾಕೆಟ್ ಕಟ್ಟಾದರೂ ತೋಟಕ್ಕೆ ನೀರು ಹಾಯಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ಏನಂದರೆ ಇದು ನಮ್ಮ ರೈತರ ಹಣೆ ಬರ. This is India, India agriculture ಈಗಿರುತ್ತೆ, government support. Okay, ಏನೂ ಮಾಡೋಕ್ಕಾಗೋದಿಲ್ಲ. ಓಕೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅಂತ ನಮಗೂ ಕೂಡ ಗೊತ್ತಾಗುತ್ತೆ. ಇದೇ ರೀತಿಯಾಗಿ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ನೀವು ಒಂದು ಲೈಕ್ ಮಾಡೋದ್ರಿಂದ, ಜಾಸ್ತಿ ಇಲ್ಲಿ ಲೈಕ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಇದೇ ರೀತಿಯಾಗಿ ಲೈಕ್ ಮಾಡಿದ್ರೆ ನೀವು ಇದೇ ರೀತಿಯಾಗಿ ಒಂದು ತರಲೆ ವಿಡಿಯೋಗಳು, ನಮ್ಮ ಕಾಮಿಡಿ, ನಮ್ಮ ಸುತ್ತಮುತ್ತ ಏನೇನು ನಡೀತೈತೆ, ನಮ್ಮ ಹಳ್ಳಿ ನೇಚರ್ ಹೇಗಿರುತ್ತೆ, ನಮ್ಮ ಹಳ್ಳಿ ಪದಗಳು ಹೇಗಿರುತ್ತೆ, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರೋ ನೀವು ನೋಡ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ ಇರ್ತಾನೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ಒಂದು ಪ್ರತಿದಿನ ಕೂಡ ವಿಡಿಯೋ ಮಾಡೇ ಮಾಡ್ತೀವಿ. ಯೂಟ್ಯೂಬಲ್ಲಿ ಪ್ರತಿದಿನ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಅದನ್ನೆಲ್ಲ ಮಿಸ್ ಮಾಡ್ದಿರಾ ನೀವು ನೋಡ್ಬೋದು. ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.